ನಮಸ್ಕಾರ ಬಂಧುಗಳೇ, ನಿಮಗೆಲ್ಲರಿಗೂ ಕೂಡ SPARKLRRNAVEEN YouTube ಚಾನಲ್ಗೆ ಸ್ವಾಗತ.
ಪಂಜಾಬ್ ತಂಡ ರೀಟೈನ್ನಲ್ಲಿ ಯುವ ಬ್ಯಾಟರ್ಗಳಿಗೆ ಹಾಗೆಯೇ ವಿದೇಶಿ ಆಲ್ರೌಂಡರ್ಗಳಿಗೆ, ವೇಗಿ ಬೌಲರ್ಗಳಿಗೆ ಮಣೆಯಾಗಿದೆ ಅಂತಲೇ ಹೇಳಬಹುದು. ಪಂಜಾಬ್ನ ಬ್ಯಾಟಿಂಗ್ ವಿಭಾಗ ಮತ್ತು ಕೀಪಿಂಗ್ ವಿಭಾಗದಲ್ಲಿ ಗಮನಿಸಿದರೆ ನಾಯಕ ಶ್ರೇಯಸ್ ಅಯ್ಯರ್, ವಧೇರಾ ಆರಂಭಿಕ ಬ್ಯಾಟ್ಸ್ಮನ್, ಜೊತೆಗೆ ವಿಷ್ಣು ವಿನೋದ್, ಪ್ರಭ್ಸಿಮ್ರನ್ ಸಿಂಗ್, ಮುಷೀರ್ ಖಾನ್ ಈ ಒಂದು ತಂಡದಲ್ಲಿ ನಾವು ಕಾಣಬಹುದು. ಪ್ರಿಯಾಂಕ್ ಆರ್ಯ ವಿಶೇಷ ಯುವ ಬ್ಯಾಟರ್, ಇವರು ಕೂಡ ಈ ಒಂದು ತಂಡದಲ್ಲಿ ರಿಟೈನ್ ಆಗಿದ್ದಾರೆ. ಆಲ್ರೌಂಡರ್ ವಿಭಾಗವನ್ನು ಗಮನಿಸಿದಾಗ ಮಾರ್ಕ್ ಸ್ಟೈನಿಸ್ ನಮಗೆಲ್ಲರಿಗೂ ಗೊತ್ತಿದೆ, ಆಸ್ಟ್ರೇಲಿಯನ್ ಒಬ್ಬ ವಿಶೇಷ ಆಲ್ರೌಂಡರ್ ಮಾರ್ಕ್ ಸ್ಟೋಯ್ನಿಸ್ ಒಂದು ರಿಟೈನ್ ಆಗಿದ್ದಾರೆ. ಅವರ ಜೊತೆಯಲ್ಲಿ ಶಶಾಂಕ್ ಸಿಂಗ್, ಅಜ್ಮತುಲ್ಲಾ ಉಮರ್ಜಾಯ್, ಮಿಚೆಲ್ ಓವೆನ್. ಹಾಗೆಯೇ ಬೌಲರ್ಗಳ ವಿಚಾರದಲ್ಲಿ ಬಂದರೆ ಅರ್ಷದೀಪ್ ಚಾಹಲ್, ಅರ್ಷದ್ ಬ್ರಾರ್, Vyshak Vijay, Yash Thakur, Xavier Bartlett, Lockie Ferguson, Mark Jansen ಈ ಒಂದು ತಂಡದಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಪಂಜಾಬ್ ತಂಡ ಸ್ಟ್ರಾಂಗ್ ಆಗಿ ಕಂಡರೂ ಕೂಡ ಈ ಒಂದು ತಂಡಕ್ಕೆ ಬಿಗ್ ಹಿಟ್ ಹೊಡೆಯುವಂಥ ಆರಂಭಿಕರಾದಂತಹ ಅದ್ಭುತ ಇಂಡಿಯನ್ ಆರ್ ವಿದೇಶಿ ಓಪನಿಂಗ್ ಬ್ಯಾಟ್ಸ್ಮನ್ನ ಖಂಡಿತ ಅವಶ್ಯಕತೆ ಇದ್ದೇ ಇದೆ. ಜೊತೆಗೆ ಈ ಒಂದು ತಂಡ ನೆಚ್ಚಿಕೊಂಡಿರುವುದು ಒಬ್ಬನೇ ಒಬ್ಬ ಟಾಪ್ ಫಿನಿಷರನ್ನು, ಅವನು ಮಾರ್ಕ್ ಸ್ಟೋಯ್ನಿಸ್. ಸೊ ಅವನನ್ನು ಹೊರತುಪಡಿಸಿ ಯಾವುದೇ ಒಬ್ಬ ಬಿಗ್ ಹಿಟ್ ಹೊಡೆಯುವಂತಹ ಒಬ್ಬ ವಿದೇಶಿ ಆಗಿರಬಹುದು ಅಥವಾ ದೇಶೀಯ ಪಿಂಚ್ ಹಿಟ್ಟರ್ ಇಲ್ಲ. ಈ ಒಂದು ತಂಡದಲ್ಲಿ ಕಂಡು ಬರ್ತಕ್ಕಂಥ ವೀಕ್ನೆಸ್ ಯಾವುದಪ್ಪ ಅಂತಂದರೆ pace bowling, death bowling. Arshdeep okay, ಅರ್ಷದೀಪನ್ನು ಹೊರತುಪಡಿಸಿ ಬೇರೆ ಯಾವುದೇ ಬೌಲರ್ಗಳು ಅದ್ಭುತ ಬೌಲಿಂಗನ್ನು ಮಾಡಿಲ್ಲ. ಲೋಕಿ ಫರ್ಗ್ಯೂಸನ್ ಆಗೊಮ್ಮೆ ಈಗೊಮ್ಮೆ ಕಾಣಿಸ್ಕೊಳ್ತಾರೆ, ಆದರೆ ಕನ್ಸಿಸ್ಟೆನ್ಸಿ ಖಂಡಿತವಾಗಿಯೂ ಮಾರ್ಕೋ ಜಾನ್ಸನ್ ಅಂತ ಅದ್ಭುತವಾದಂತಹ ಬೌಲಿಂಗನ್ನು ನಿಭಾಯಿಸಿಲ್ಲ. ಈ ಮೂರು ವಿಭಾಗಗಳನ್ನು ಪಂಜಾಬ್ ಕಿಂಗ್ಸ್ ಸರಿಪಡಿಸಿಕೊಂಡ್ರೆ ಖಂಡಿತವಾಗಿಯೂ ಈ ಬಾರಿಯ I P ಎಲ್ಲನ್ನು ಎತ್ತೋದು ಖಂಡಿತವಾಗಿಯೂ ಶತಸಿದ್ಧವಾದಂತಹ ಮಾತು.
ಈ ಒಂದು ತಂಡದಲ್ಲಿ ರಿಟೈನ್ ಆಗಿರ್ತಕ್ಕಂಥ ಆಟಗಾರರಲ್ಲಿ ಯಾರ್ಯಾರು ಇರಬೇಕಿತ್ತು, ಯಾರ್ಯಾರು ಇರಬಾರ್ದಿತ್ತು, ಯಾವ ಆಟಗಾರರನ್ನು ಆಕ್ಷನ್ನಲ್ಲಿ ಇವರು ಕೊಂಡ್ಕೊಂಡ್ರೆ ತಂಡ ಬಲಿಷ್ಠವಾಗುತ್ತೆ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು ಬಂಧುಗಳೇ.